ನಮಸ್ಕಾರ. ಇವತ್ತು ನಾವು ನಮ್ಮ ಸೌರವ್ಯೂಹದಲ್ಲಿ ಭೂಮಿಯ ಸ್ಥಾನ ಏನು, ಯಾಕೆ ನಮ್ಮ ಈ ಗ್ರಹ ಇಷ್ಟೊಂದು ಸ್ಪೆಷಲ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಆಕಾಶದಲ್ಲಿ ಕಾಣೋ ಚುಕ್ಕೆಗಳು, ಚಂದ್ರ, ಸೂರ್ಯ ಇದೆಲ್ಲ ದಿನ ನೋಡ್ತೀವಿ ಅಲ್ವಾ? ಇದರ ಹಿಂದಿನ ವಿಜ್ಞಾನ ಏನು ಅಂತ ಸ್ವಲ್ಪ ನೋಡೋಣ. ನಾವು ಇದಕ್ಕೆ N C E R ಟಿಯ ಆರನೇ ಕ್ಲಾಸಿನ ಭೂಗೋಳ ಪುಸ್ತಕ ಇದೆಯಲ್ಲ, ಅದರಲ್ಲಿ ಸೌರವ್ಯೂಹದಲ್ಲಿ ಭೂಮಿ ಅನ್ನೋ ಪಾಠದಿಂದ ಕೆಲವೊಂದು ಮುಖ್ಯ ಅಂಶಗಳನ್ನ ತಗೊಂಡಿದೀವಿ. ನಮ್ಮ ಗುರಿ ಏನಂದ್ರೆ ಭೂಮಿ ಯಾಕೆ ವಿಶಿಷ್ಟ, ಅದರ ಜಾಗ ಎಲ್ಲಿದೆ ಮತ್ತೆ ಜೀವಕ್ಕೆ ಅದು ಹೇಗೆ ಆಧಾರವಾಗಿದೆ ಅನ್ನೋದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣವೇ? ರಾತ್ರಿ ಆಕಾಶ ನೋಡಿದ್ರೆ ಹೊಳೆಯೋ ವಸ್ತುಗಳು ಕಾಣ್ತವಲ್ಲ?
ಹೌದು, ಆಕಾಶದಲ್ಲಿ ಕಾಣೋ ಸೂರ್ಯ, ಚಂದ್ರ, ಹೊಳೆಯೋ ಚುಕ್ಕಿಗಳು ಇವೆಲ್ಲವನ್ನೂ ಆಕಾಶಕಾಯಗಳು ಅಂತೀವಿ.
ಓ,
ಇದರಲ್ಲಿ ಮುಖ್ಯವಾಗಿ ನಕ್ಷತ್ರಗಳು ಮತ್ತೆ ಗ್ರಹಗಳು ಅಂತ ಎರಡು ವಿಧ. ನಕ್ಷತ್ರಗಳಿಗೆ ಅಂದ್ರೆ ಅವುಗಳಿಗೆ ತಮ್ಮದೇ ಶಾಖ, ಬೆಳಕಿರುತ್ತೆ. ಉದಾಹರಣೆಗೆ ನಮ್ಮ ಸೂರ್ಯ.
ಹೌದು, ಸೂರ್ಯ ಒಂದು ನಕ್ಷತ್ರ.
ಹೌದು, ಅವು ಬಿಸಿ ಅನಿಲಗಳಿಂದ ಆಗಿರುತ್ತೆ. ಇನ್ನೊಂದು ಗ್ರಹಗಳು. ಈಗ ನಮ್ಮ ಭೂಮಿ ಇದೆಯಲ್ಲ, ಅದು ಗ್ರಹ.
ಅದಕ್ಕೆ ಸ್ವಂತ ಬೆಳಕಿಲ್ಲ.
ಖಂಡಿತ ಇಲ್ಲ, ಅವು ನಕ್ಷತ್ರದ ಬೆಳಕಿಂದ ಹೊಳಿತವೆ. ಪ್ಲಾನೆಟ್ ಅನ್ನೋ ಪದ ಇದೆಯಲ್ಲ, ಅದು ಗ್ರೀಕ್ನ ಪ್ಲಾನೆಟೈ ಅಂದ್ರೆ ಅಲೆಮಾರಿಗಳು ಅಂತ ಅರ್ಥ ಕೊಡೋ ಪದದಿಂದ ಬಂದಿದೆ.
ಅಲೆಮಾರಿಗಳು ಯಾಕಂದ್ರೆ ಅವು ಆಕಾಶದಲ್ಲಿ ಚಲಿಸ್ತಾವೆ ಅಲ್ವಾ?
ಹೌದು ಹೌದು, ಅವು ನಕ್ಷತ್ರಗಳ ಹಿನ್ನೆಲೆಯಲ್ಲಿ ಜಾಗ ಬದಲಿಸ್ತಾ ಇರ್ತವೆ.
ಸರಿ, ಈ ಗ್ರಹಗಳು, ಸೂರ್ಯ ಎಲ್ಲ ಸೇರಿ ಒಂದು ಸಿಸ್ಟಮ್ ಇದೆ, ಅದೇ sourvyuh.
ನಿಖರವಾಗಿ. sourvyuh ಅಂದ್ರೆ ಸೂರ್ಯ ಕೇಂದ್ರದಲ್ಲಿರುವ ಒಂದು ದೊಡ್ಡ ಫ್ಯಾಮಿಲಿ ಇದ್ದಾಗೆ. ಸೂರ್ಯನೇ ತನ್ನ ಗುರುತ್ವಾಕರ್ಷಣೆಯಿಂದ ಎಲ್ಲವನ್ನೂ ಹಿಡಿದಿಟ್ಕೊಂಡಿದ್ದಾನೆ.
ಓ, ಸೂರ್ಯನ ಹಿಡಿತ ಅಷ್ಟು ಸ್ಟ್ರಾಂಗ್ ಇದೆಯಾ?
ಹೌದು, ಈ ಕುಟುಂಬದಲ್ಲಿ ಎಂಟು ಗ್ರಹಗಳಿವೆ. ಸೂರ್ಯನ ಸುತ್ತ ಅವು ಒಂದು ನಿರ್ದಿಷ್ಟ ದಾರಿಯಲ್ಲಿ ಸುತ್ತುತ್ತವೆ. ಬುಧ, ಶುಕ್ರ, ಭೂಮಿ, ಮಂಗಳ, ಆಮೇಲೆ ಗುರು, ಶನಿ, ಯುರೇನಸ್, ನೆಪ್ಚ್ಯೂನ್.
ಎಂಟು ಗ್ರಹಗಳು. ನಮ್ಮ ಭೂಮಿ ಮೂರನೇದು ಅಲ್ವಾ?
ಹೌದು, ಸೂರ್ಯನಿಂದ ಮೂರನೇ ಗ್ರಹ. ಸುಮಾರು ಹದಿನೈದು ಕೋಟಿ ಕಿಲೋಮೀಟರ್ ದೂರದಲ್ಲಿ.
ಹದಿನೈದು ಕೋಟಿ ಕಿಲೋಮೀಟರ್. ಆ ದೂರ ಅನ್ನೋದೇ ತುಂಬಾ ಮುಖ್ಯ ಅನ್ಸುತ್ತೆ.
ಖಂಡಿತ. ಆ ದೂರನೇ ಭೂಮಿ ಮೇಲೆ ಜೀವ ಇರೋಕೆ ಬೇಕಾದ ಸರಿಯಾದ ಟೆಂಪ್ರೇಚರ್ ಕೊಡೋದು. ಅಂದ್ರೆ ತುಂಬಾ ಬಿಸಿನೂ ಇಲ್ಲ, ತುಂಬಾ ತಣ್ಣಗೂ ಇಲ್ಲ.
ಹ್ಮ್, ಇದನ್ನೇ ವಾಸಯೋಗ್ಯ ವಲಯ ಅಂತ ಕರೆಯೋದಲ್ವಾ?
ಹೌದು, ಹ್ಯಾಬಿಟಬಲ್ ಝೋನ್ ಅಂತಾರಲ್ಲ, ಅದೇ. ಈ ದೂರದಿಂದಲೇ ಇಲ್ಲಿ ನೀರು ಲಿಕ್ವಿಡ್ ಫಾರ್ಮ್ನಲ್ಲಿ ಇರೋಕೆ ಸಾಧ್ಯವಾಗಿದೆ.
ಮತ್ತೆ ಭೂಮಿಯ ಶೇಪ್ ಬಗ್ಗೆನೂ ಒಂದು ವಿಷಯ ಇದೆ. ಅದು ಪೂರ್ತಿ ರೌಂಡ್ ಇಲ್ವಂತೆ, ಧ್ರುವಗಳ ಹತ್ರ ಸ್ವಲ್ಪ ಚಪ್ಪೆಟ್ಟೆ.
ಹೌದು, ಅದನ್ನ ಜಿಯೋಯಿಡ್ ಅಂತ ಕರೀತಾರೆ. ಅಂದ್ರೆ ಭೂಮಿಯ ಆಕಾರ ಅಂತ. ಇದು ಯಾಕೆ ಹೀಗಿದೆ ಅಂದ್ರೆ ಭೂಮಿ ತನ್ನ ಸುತ್ತ ತಿರುಗುವಾಗ ಸ್ವಲ್ಪ ಚಪ್ಪಟೆ ಆಗುತ್ತೆ.
ಓ ಹಾಗೆ. ಸೈಜ್ನಲ್ಲೇ ಇದು ಎಷ್ಟನೇ ದೊಡ್ಡ ಗ್ರಹ?
ಗಾತ್ರದಲ್ಲಿ ಐದನೇ ದೊಡ್ಡ ಗ್ರಹ.
ಅದೇ ಭೂಮಿಯ ಸ್ಪೆಷಾಲಿಟಿ ಅದರ ಸೈಜ್ನಲ್ಲಲ್ಲ.
ಹೌದು, ಅದರ ಪರಿಸರದಲ್ಲಿ. ಯಾಕೆ ಭೂಮಿ ಇಷ್ಟು ಯುನೀಕ್ ಅಂತೀವಿ?
ಅದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳು. ಒಂದು, ಇಲ್ಲಿ ತುಂಬಾ ನೀರಿದೆ, ಅದು ದ್ರವ ರೂಪದಲ್ಲಿ. ಎರಡು, ನಮ್ಮ ವಾತಾವರಣ, ಇದರಲ್ಲಿ ನಮಗ್ ಬೇಕಾದ ಆಕ್ಸಿಜನ್ ಇದೆ.
ಜೀವಕ್ಕೆ ಅದೇ ಮುಖ್ಯ.
ಕರೆಕ್ಟ್. ಮೂರನೇದು, ಆಗ್ಲೇ ಹೇಳ್ದಾಗೆ ಸರಿಯಾದ ತಾಪಮಾನ. ತುಂಬಾ ಬಿಸಿ ಇಲ್ಲ, ತಣ್ಣಗೂ ಇಲ್ಲ. ಈ ಮೂರೂ ಒಟ್ಟಿಗೆ ಇರೋದು ಸದ್ಯಕ್ಕೆ ನಮಗ್ ಗೊತ್ತಿರೋ ಹಾಗೆ ಭೂಮಿ ಮೇಲೆ ಮಾತ್ರ.
ಓ.
ಅದಕ್ಕೆ ಸ್ಪೇಸಿಂದ ನೋಡಿದ್ರೆ ಭೂಮಿ ನೀಲಿಯಾಗಿ ಕಾಣುತ್ತೆ. ಯಾಕಂದ್ರೆ ಮೂರನೇ ಎರಡರಷ್ಟು ಭಾಗ ನೀರೇ ಇದೆ. ಅದಕ್ಕೆ ನೀಲಿ ಗ್ರಹ ಅಂತಾರೆ.
ನೀಲಿ ಗ್ರಹ, ಇದು ಕೇಳಕ್ ಚೆನ್ನಾಗಿದೆ. ಹಾಗಾದ್ರೆ ನಮ್ಮ ಪಕ್ಕದ ಆಕಾಶಕಾಯ ಚಂದ್ರನ ಬಗ್ಗೆ ಏನ್ ಹೇಳ್ತೀರಿ? ನಮ್ಮ ನ್ಯಾಚುರಲ್ ಸ್ಯಾಟಲೈಟ್.
ಹೌದು, ಚಂದ್ರ ನಮ್ಮ ಒಂದೇ ಒಂದು ನೈಸರ್ಗಿಕ ಉಪಗ್ರಹ. ಭೂಮಿಯ ಕಾಲು ಭಾಗದಷ್ಟು ಸೈಜ್ ಅಷ್ಟೇ.
ಆದ್ರೂ ರಾತ್ರಿ ದೊಡ್ಡದಾಗ್ ಕಾಣ್ತಾನಲ್ಲ?
ಯಾಕಂದ್ರೆ ಹತ್ರ ಇದ್ದಾನೆ. ಸುಮಾರು ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನೂರು ಕಿಲೋಮೀಟರ್ ಅಷ್ಟೇ ದೂರ. ಖಗೋಳದ ಲೆಕ್ಕದಲ್ಲಿ ಇದು ತುಂಬಾ ಹತ್ರ.
ಹೌದಾ?
ಚಂದ್ರನ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಅದು ಭೂಮಿ ಸುತ್ತ ಬರೋಕೆ ತಗೊಳ್ಳೋ ಟೈಮ್ ಇದೆಯಲ್ಲ, ಸುಮಾರು ಇಪ್ಪತ್ತೇಳು ದಿನ.
ಹ್ಮ್.
ಮತ್ತೆ ಅದು ತನ್ನ ಆಕ್ಸಿಸ್ ಮೇಲೆ ಒಂದು ರೌಂಡ್ ಹಾಕೋಕ್ಕೂ ಅಷ್ಟೇ ಟೈಮ್ ತಗೊಳುತ್ತೆ.
ಓ, ಎರಡು ಒಂದೇ ಸಮಯನಾ?
ಹೌದು, ಅದಕ್ಕೆ ನಾವು ಯಾವಾಗ್ಲೂ ಚಂದ್ರನ ಒಂದೇ ಮುಖ ನೋಡ್ತಾ ಇರ್ತೀವಿ.
ಅಬ್ಬಾ, ಇದು ಗೊತ್ತಿರ್ಲಿಲ್ಲ. ಅಂದ್ರೆ ಚಂದ್ರನ ಇನ್ನೊಂದು ಸೈಡ್ ನಮ್ಗೆ ಕಾಣೋದೇ ಇಲ್ವಾ?
ಇಲ್ಲ, ಕಾಣಲ್ಲ.
ಅಲ್ಲಿ ಪರಿಸ್ಥಿತಿ ಹೇಗಿದೆ? ಭೂಮಿ ತರಹನಾ?
ಇಲ್ಲ ಇಲ್ಲ, ಚಂದ್ರನ ಮೇಲೆ ಗಾಳಿನೂ ಇಲ್ಲ, ನೀರೂ ಇಲ್ಲ. ಹಾಗಾಗಿ ಅಲ್ಲಿ ಜೀವ ಇರೋಕೆ ಸಾಧ್ಯನೇ ಇಲ್ಲ. ಅದರ ಮೇಲೆಲ್ಲ ಬೆಟ್ಟಗಳು, ಮೈದಾನಗಳು, ದೊಡ್ಡ ದೊಡ್ಡ ಗುಂಡಿಗಳಿವೆ.
ಸರಿ, ಈಗ ಗ್ರಹಗಳು, ಉಪಗ್ರಹಗಳ ಜೊತೆಗೆ ಕ್ಷುದ್ರಗ್ರಹಗಳು, ಉಲ್ಕೆಗಳು ಅಂತಾನೂ ಹೇಳಿದ್ರಿ. ಏನವು?
ಕ್ಷುದ್ರ ಗ್ರಹಗಳು ಅಂದ್ರೆ ಅವು ಮಂಗಳ ಮತ್ತೆ ಗುರು ಗ್ರಹಗಳ ಕಕ್ಷೆ ಇದೆಯಲ್ಲ, ಆ ಕಕ್ಷೆಗಳ ನಡುವೆ ಸೂರ್ಯನ ಸುತ್ತ ಸುತ್ತೋ ಸಣ್ಣ ಸಣ್ಣ ಕಾಯಗಳು ಲಕ್ಷಾಂತರ ಇವೆ.
ಹೌದು.
ಗ್ರಹಗಳಾದಾಗ ಉಳಿದಿರೋ ಪೀಸುಗಳು ಇರಬಹುದು ಅಂತ ಅನ್ಕೋತಾರೆ.
ಓ, ಉಳಿದಿರೋ ತುಣುಕುಗಳು.
ಇನ್ನು ಉಲ್ಕೆಗಳು ಅಂದ್ರೆ ಸಣ್ಣ ಕಲ್ಲಿನ ಚೂರುಗಳು. ಅವು ಸೂರ್ಯನ ಸುತ್ತ ಸುತ್ತವೆ, ಕೆಲವು ಸಲ ಭೂಮಿಯ ವಾತಾವರಣಕ್ಕೆ ಎಂಟರಾಗಿ ಉರಿದು ಹೋಗ್ತವೆ. ಅದನ್ನೇ ನಾವು ಶೂಟಿಂಗ್ ಸ್ಟಾರ್ ಅಂತೀವಿ.
ಹೋ, ಆ ಬೀಳೋ ನಕ್ಷತ್ರಗಳು ಉಲ್ಕೆಗಳಾ? ಸರಿ ಸರಿ.
ಹೌದು.
ನಮ್ಮ ಇಡೀ ಸೌರವ್ಯೂಹವೇ ಒಂದು ದೊಡ್ಡ ಗ್ಯಾಲಕ್ಸಿಯ ಭಾಗ ಅಂತಾನೂ ಕೇಳಿದ್ದೀನಿ, ಆಕಾಶಗಂಗೆ.
ಹೌದು, ನಮ್ಮ sourvyuh ಇರೋದು ಆಕಾಶಗಂಗೆ ಅಥವಾ ಮಿಲ್ಕಿ ವೇ ಅನ್ನೋ ಗ್ಯಾಲಕ್ಸಿಯಲ್ಲಿ. ಇದು ಕೋಟ್ಯಾಂತರ ನಕ್ಷತ್ರಗಳು, ಗ್ಯಾಸು, ಧೂಳು ಎಲ್ಲ ಸೇರಿರೋ ಒಂದು ದೊಡ್ಡ ಸಮೂಹ.
ಅಬ್ಬಾ.
ಹಳೆ ಕಾಲದಲ್ಲಿ ನಮ್ಮೋರು ಇದನ್ನ ಆಕಾಶದಲ್ಲಿ ಹರಿಯೋ ಬೆಳಕಿನ ನದಿ ಥರ ನೋಡಿ ಆಕಾಶಗಂಗಾ ಅಂತ ಕರೆದ್ರು.
ವಾವ್.
ಇಂಥ ಲಕ್ಷಾಂತರ ಗ್ಯಾಲಕ್ಸಿಗಳು ಸೇರಿ ಈ ಬ್ರಹ್ಮಾಂಡ ಆಗಿದೆ. ಇದರ ವಿಸ್ತಾರವನ್ನು ಊಹಿಸೋಕೂ ಕಷ್ಟ.
ನಿಜಕ್ಕೂ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ನಮ್ಮ ಭೂಮಿ ಇಡೀ ಬ್ರಹ್ಮಾಂಡದಲ್ಲಿ ಒಂದು ಸಣ್ಣ ಚುಕ್ಕೆ ಇರಬಹುದು, ಆದ್ರೆ ನಮ್ಮ ಸೌರವ್ಯೂಹದಲ್ಲಿ ಮಾತ್ರ ಅದೊಂದು ಸ್ಪೆಷಲ್ ಜಾಗ ಅಲ್ವಾ?
ಖಂಡಿತ. ಸೂರ್ಯನಿಂದ ಕರೆಕ್ಟಾದ ದೂರ, ನೀರು, ಗಾಳಿ, ಈ ಕಾಂಬಿನೇಷನ್ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ.
ಹ್ಮ್
ಇದು ನಮ್ಮನ್ನು ಒಂದು ಪ್ರಶ್ನೆ ಕೇಳೋ ಹಾಗೆ ಮಾಡುತ್ತೆ. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿ ತರಹ ಜೀವ ಇರೋಕೆ ಸಾಧ್ಯ ಇರೋ ಬೇರೆ ಗ್ರಹಗಳು ಇರ್ಬೋದಾ?
ಅದೇ ದೊಡ್ಡ ಪ್ರಶ್ನೆ.
ಹೌದು, ನಾವು ನೋಡಿದ ಪುಸ್ತಕದಲ್ಲಿ ಇದ್ರ ಬಗ್ಗೆ ಏನೂ ಇಲ್ಲ. ಆದರೆ ವಿಜ್ಞಾನಿಗಳು ಇದನ್ನೇ ಹುಡುಕ್ತಾ ಇದ್ದಾರೆ. ಇದು ನಮಗೆಲ್ಲ ಯೋಚನೆ ಮಾಡೋಕೆ ಒಂದು ವಿಷಯ.